ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕುಸ್ಮಾಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಮಾವಿನ ಹಣ್ಣಿನ ಡೆಸರ್ಟ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಮಾವಿನ ಹಣ್ಣಿನ ಸೀಸನ್ ಮುಗ್ಯಾಕೆ ಬಂದೈತಿ, ನಾನು ಸ್ವಲ್ಪ ಹಾಕೋದು ಲೇಟ್ ಆತು, ಅದಕ್ಕೆ ಕ್ಷಮಿಸ್ರಿ. ಈಗ ನಾ ಮೊದಲು ಮಲ್ಲಿಕಾ ಮಾವಿನ ಹಣ್ಣು ತೊಗೊಂಡೀನಿ, ಅದ್ರ ಮ್ಯಾಗಿಂದೆಲ್ಲ ಸಿಪ್ಪಿ ತಲ್ ತಗೊಳಕತ್ತೀನಿ ನೋಡಿರಿ. ಈ ರೀತಿ ಎಲ್ಲ ಸಿಪ್ಪಿ ತೆಗೀರಿ. ಹಣ್ಣುಗಳ ರಾಜ ಅಂತ ಹೆಸರು ಇರುವ ಮಾವಿನ ಹಣ್ಣನ್ನು ನಾವು ಅನೇಕ ವಿಧದಲ್ಲಿ ಬಳಸ್ಬೋದು. ಸೀಕರ್ಣಿ ಅಷ್ಟೇ ಅಲ್ಲದೆ ಇನ್ನೂ ಅನೇಕ ಐಸ್ ಕ್ರೀಮ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು ಮತ್ತು ಡೆಸರ್ಟ್ ಮಾಡ್ಬೋದು. ಇವತ್ತು ನಾನು ನಿಮ್ಗೆ ಡೆಸರ್ಟ್ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮಾವಿನ ಹಣ್ಣು ಒಂದು ಮಲ್ಲಿಕಾ ಮಾವಿನ ಹಣ್ಣು ತೊಗೊಂಡಿದ್ನಲ್ಲ, ಅದನ್ನ ಸಣ್ಣಾಗಿ ಹೆಚ್ಕೊಳಕತ್ತೀನಿ. ಸಣ್ಣ ಪೀಸಸ್ ಮಾಡ್ಕೊಳ್ಳಿ. ನೋಡಿರಿ, ನಾ ಈ ರೀತಿ ಸಣ್ಣ ಪೀಸ್ ಮಾಡ್ಕೊಂಡೀನಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡೀನಿ. ಇದ್ರೊಳಗೆ ಇಷ್ಟೂ ನಾವು ಮಿಕ್ಸಿ ಹಾಕ್ಕೊಳಂಗಿಲ್ಲ, ಸ್ವಲ್ಪ ಪೀಸಸ್ ತೆಗೆದಿಟ್ಟು ಉಳಿದಿದ್ದೆಲ್ಲ ಮಿಕ್ಸಿ ಹಾಕ್ಕೊತೀನಿ. ಒಂದು ಸಣ್ಣ ಜಾರ್ ತೊಗೊಂಡು ಸ್ವಲ್ಪ ಇಟ್ಟು ಉಳಿದಿದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ಅಂದ್ರೆ ಮ್ಯಾಂಗೋ ಪ್ಯೂರಿ ರೆಡಿ ಮಾಡಿ ಇಟ್ಕೊತೀನಿ ಈಗ. ನೋಡಿರಿ, ಒಂದು ಹಣ್ಣೊಳಗೆ ಇಷ್ಟು ಪೀಸ್ ತೆಗೆದಿಟ್ಟೀನಿ, ಇನ್ನು ಉಳಿದಿದ್ದೆಲ್ಲ ಮಿಕ್ಸಿ ಹಾಕ್ಕೊಂಡೀನಿ. ಈ ರೀತಿ ಇಷ್ಟು ಸಾಫ್ಟ್ ಆಗೋವರೆಗೆ ಮಿಕ್ಸಿ ಮಾಡ್ಕೊಳ್ರಿ. ನೆಕ್ಸ್ಟ್ ಈಗ ಒಂದು ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ. ತುಪ್ಪ ಬಿಸಿ ಆದ ತಕ್ಷಣನ ಮೊದಲೇ ಇವನ್ನೆಲ್ಲ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲ ಡ್ರೈ ಫ್ರೂಟ್ಸು. ನೀವು ಬೇಕಾದ ಯಾವ ಡ್ರೈ ಫ್ರೂಟ್ಸ್ ಬೇಕಾದ ಹಾಕ್ಕೋಬೋದು. ಇದ್ರ ನಾನು ನಮ್ಮ ಮನೆಯೊಳಗೆ ಯಾವ್ಯಾವ ಇದಾವೆ ಅವನ್ನ ಕಟ್ ಮಾಡಿ ಇಟ್ಕೊಂಡೀನಿ, ಅವನ್ನ ಹಾಕಾಕತ್ತೀನಿ. ಇವನ್ನ ಚೆನ್ನಾಗಿ ಸ್ವಲ್ಪ ಕಲರ್ ಬರೋವರೆಗೇನು ಫ್ರೈ ಮಾಡ್ಕೊಳ್ರಿ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಫ್ರೈ ಮಾಡಿ ಇಟ್ಕೊಂಡೀನಿ. ನೆಕ್ಸ್ಟ್ ನಾ ಈಗ ಒಂದು ಅರ್ಧ ಲೀಟ್ರಷ್ಟು ಹಾಲು ಕಾಸಾಕಿ ಇಟ್ಕೊಂಡೇನಿ ಮೊದಲು. ಹಾಲು ಕಾದಿಂದ ಇವನ್ನ ಒಂದು ಹತ್ತು ನಿಮಿಷ ಆರಾಕೆ ಬಿಟ್ಕೊಟ್ಟು, ಆರಿಂದ ಆಗಲೇ ನಾವು ಮಾವಿನ ಹಣ್ಣಿಂದ ಏನು ಪ್ಯೂರಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಆರಿದ ಹಾಲಿಗೆ ಮಿಕ್ಸ್ ಮಾಡ್ಬೇಕು. ಬಿಸಿ ಹಾಲಿಗೆ ಮಿಕ್ಸ್ ಮಾಡಿದ್ರೆ ಅಂದ್ರೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಹಾಲನ್ನು ಆರಿಸಿ ಮಿಕ್ಸ್ ಮಾಡಾಕತ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ, ಒಟ್ಟು ಎಲ್ಲಿ ಒಂದು ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡಿಕೊಡ್ರಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಫ್ರಿಜ್ ಒಳಗೆ ಒಂದು ಐದರಿಂದ ಹತ್ತು ನಿಮಿಷ ಇಟ್ಬಿಡ್ರಿ. ಈಗ ನೋಡಿರಿ, ಹತ್ತು ನಿಮಿಷ ಆತು, ತೆಗ್ಯಾಕತ್ತೀನಿ ನಾನು. ತೆಗೆದಿಂದ ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಆಗಲ್ಲ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು, ಮ್ಯಾಂಗೋ ಸ್ವಲ್ಪ ಉಳಿಸ್ಕೊಂಡಿದ್ವಿ ಕಟ್ ಮಾಡಿದ್ದು ಅದು, ಆ್ಯಪಲ್, ನಿಮ್ಗೆ ಬೇಕಂದ್ರೆ ಬನಾನಾನು ನೀವು ಸಣ್ಣ ಪೀಸ್ ಕಟ್ ಮಾಡಿ ಹಾಕ್ಕೋಬೋದು ಇದಕ್ಕೆ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ, ಇವನ್ನೆಲ್ಲ ಕಟ್ ಮಾಡಿದ್ದೆಲ್ಲ ಪೀಸಸ್ ಹಾಕ್ಕೊಂಡು.
ಏಲಕ್ಕಿ ಪುಡಿ ಎಲ್ಲ ನಾ ಮೊದಲೇ ಎಲ್ಲ ಮಿಕ್ಸ್ ಮಾಡಿ ಇಟ್ಟೇನಿ ಇದ್ರೊಳಗೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಾಡ್ಕೊಂಡಿಂದ ಎರಡು ಜ್ಯೂಸ್ ಗ್ಲಾಸ್ ಇಟ್ಕೊಂಡು ಅವಕ್ಕೆ ಹಾ ಎರಡು ಜ್ಯೂಸ್ ಗ್ಲಾಸಿಗೆ ಹಾಕಿ ಮ್ಯಾಗ ನಾ ಮತ್ತು ಸ್ವ ಸ್ವಲ್ಪ ಡ್ರೈ ಫ್ರೂಟ್ಸ್ ಅವನ್ನೆಲ್ಲ ಉಳಿಸ್ಕೊಂಡಿದ್ದೆ, ಅದ್ರ ಮ್ಯಾಗ ಹಾಕಿ ನಾ ಅದನ್ನ ಮ್ಯಾಗ ಗಾರ್ನಿಷ್ ಮಾಡ್ತೀನಿ. ನೋಡಿರಿ, ಎಲ್ಲರಿಗೆ ಸೀಕರ್ಣಿ ತಿಂದು ಬೇಸರ ಆಗಿರ್ತೈತಿ. ಅದ್ರ ಬದ್ಲಿ ನೀವು ಎಲ್ಲರೂ ಸೀಕರ್ಣಿ ಬದ್ಲಿ ಈ ರೀತಿ Mango Dessert ಮಾಡಿರಿ, ಎಲ್ಲರಿಗೂ ಇಷ್ಟ ಆಕೈತಿ. ನೋಡಿರಿ, ಈಗೆಲ್ಲ ಎರಡು ಗ್ಲಾಸಿಗೆ ಹಾಕಿ ಇಟ್ಕೊಂಡೀನಿ. ಇದ್ರ ಮ್ಯಾಗ ನಾನು ಸಣ್ಣದಾಗಲೇ ಸ್ವಲ್ಪ ಹಣ್ಣು ಉಳ್ದು ಉಳ್ಸಿದ್ನೆಲ್ಲ ಅವನ್ನ ಹಾಕಾಕತ್ತೀನಿ. ಮ್ಯಾಂಗೋ, ಆ್ಯಪಲ್, ಬನಾನ, ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಗಾರ್ನಿಷ್ ಮಾಡಿ ಕುಡಿದು ನೋಡ್ರಿ, ಎಷ್ಟು ಮಜಾ ಅನಿಸ್ತೈತಿ ಇದು ಹಿಂಗೆ ಕುಡಿಯಾಕ. ಇಲ್ಲಿವರೆಗೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರ್ಯಾರು ಮಾಡಿಲ್ಲ ಎಲ್ಲರೂ ದಯವಿಟ್ಟು ಮಾಡಿರಿ. ಯಾರಿಗೆ ಈ ವಿಡಿಯೋ ಲೈಕ್ ಆಗೈತಿ ಅವ್ರು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಾವ್, ನೋಡ್ರಿ, ನೋಡಿದ ಕೂಡ್ಲೇನೆ ತಿನ್ಬೇಕು ಅನಿಸ್ತೈತಿ. ಯಾರಿಗೆ ತಿನ್ಬೇಕು ಅನಿಸ್ತೈತಲ್ಲ, ಇದನ್ನು ಮಾಡಿದ ದಿನ ನಮ್ಮ ಮನೆಗೆ ಬರ್ರಿ, ಬಂದು ತಿಂದು ಹೋಗ್ರಿ. Thank you for watching. ಈ ವಿಡಿಯೋ ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೊಕ್ಕ ಕಟ್ ಆಗಂಗಿಲ್ಲ, ಏನೂ ನಿಮ್ಗೆ ಲುಕ್ಸಾನ್ ಆಗಂಗಿಲ್ಲ. ಆದ್ದರಿಂದ ಯಾರು ನೋಡ್ತಿರಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋ ಶೇರ್ ಮಾಡಿರಿ. Thank you for watching.